Bigg Boss ಮನೆಯೊಳಗೆ ವೈಲ್ಡ್ ಕಾರ್ಡ್ ಎಂಟ್ರಿ ಕೊಟ್ಟ ರಿಶಾ ಗೌಡ ಇದೀಗ ನಿಜವಾಗ್ಲೂ ವೈಲ್ಡ್ ಆಗಿದ್ದಾರೆ. ಗಿಲ್ಲಿ ನಟನೊಂದಿಗೆ ರಿಶಾ ಗೌಡ ಜೋರಾಗಿ ಜಗಳ ಮಾಡಿದ್ರು. ಕೋಪದಲ್ಲಿ ಗಿಲ್ಲಿಗೆ ಹೊಡೆದು ತಳ್ಳಿದ್ದಾರೆ. ಬಿಗ್ ಬಾಸ್ ರೂಲ್ಸ್ ಪ್ರಕಾರ ಯಾರು ಕೂಡ ಯಾರ ಮೇಲೂ ಕೈ ಮಾಡುವಂತಿಲ್ಲ. ಈ ನಿಯಮ ಉಲ್ಲಂಘಿಸಿದಂತಹ ಕಾರಣಕ್ಕೆ ರಿಷಾ ಎಲಿಮಿನೇಷನ್ ಆಗ್ತಾರಾ ಅನ್ನುವಂತ ಪ್ರಶ್ನೆ ಎಲ್ಲೆಡೆ ಈಗ ಕೇಳಿ ಬರ್ತಾ ಇದೆ. ಬಿಗ್ ಬಾಸ್ ನಲ್ಲಿ ಚಿಕ್ಕ ಚಿಕ್ಕ ವಿಷಯಕ್ಕೂ ಜಗಳ ಆಡೋದು ಕಾಮನ್ ಆಗ್ಬಿಟ್ಟಿದೆ. ಅದರಲ್ಲೂ ಈ ಸೀಸನ್ ಅಂತೂ ಕೇಳದೆ ಬೇಡ. ಅದರಲ್ಲೂ ಇತ್ತೀಚೆಗೆ ವೈಲ್ಡ್ ಕಾರ್ಡ್ ಎಂಟ್ರಿ ಕೊಟ್ಟಂತಹ ರಿಶಾ ಗೌಡ ತಮ್ಮದಲ್ಲದ ವಿಷಯಕ್ಕೆ ಹೆಚ್ಚಾಗಿ ತಲೆ ಹಾಕ್ತಾರೆ ಅನ್ನೋದು ವೀಕ್ಷಕರ ಅಭಿಪ್ರಾಯ ಆಗಿದೆ. ಅಸಲಿಗೆ ಬೆಳಗ್ಗೆ ರಿಷಾ ಸ್ನಾನಕ್ಕೆ ಹೋಗಿದಂತಹ ವೇಳೆ Gilli Nata ರಿಶಾ ಬಕೆಟ್ ಕೊಡೋದಿಲ್ವಾ ಅಂತ ಕೇಳ್ತಾರೆ. ಅದಾದ್ಮೇಲೆ ಕೋಪ ಮಾಡ್ಕೊಂಡು ಗಿಲ್ಲಿ ರಿಶಾ ಬಟ್ಟೆಗಳನ್ನ ಬಾತ್ರೂಮ್ ಏರಿಯಾಗೆ ಹಾಕ್ತಾರೆ. ಇದರಿಂದ ಸಿಟ್ಟಿನಿಂದ ಉರಿದಂತ ರಿಶಾ ಏನ್ ಮಾಡ್ತಿದ್ಯಾ ಗಿಲ್ಲಿ ಅಂತ ಕಿರ್ಚಾಡ್ಕೊಂಡು ಹೊಡೆದು ತಳ್ತಾರೆ. ಈ ಘಟನೆಯಿಂದ ಮನೆಯೊಳಗೆ ಗಲಾಟೆ ಉಂಟಾಯ್ತು ಮತ್ತೆ ರೂಲ್ಸ್ ಉಲ್ಲಂಘನೆಯ ಪ್ರಶ್ನೆ ಮತ್ತೆ ತಲೆದೂರಿದೆ. ಈ ಹಿಂದೆ ಬಿಗ್ ಬಾಸ್ ನಲ್ಲಿ ರವಿ ಮುರೂರು ಮೇಲೆ ಹುಚ್ಚ ವೆಂಕಟ್ ಕೈ ಮಾಡಿ ತಕ್ಷಣ ಎಲಿಮಿನೇಟ್ ಆಗಿದ್ರು. ಸಮೀರ್ ಆಚಾರ್ಯ ಮೇಲೆ ಸಂಯುಕ್ತ ಹೆಗ್ಡೆ ಕೈ ಮಾಡಿ ಔಟ್ ಆಗಿದ್ರು. ಹಾಗೇನೆ ಕಳೆದ ಸೀಸನ್ ಅಲ್ಲೂ ಕೂಡ ಲಾಯರ್ ಜಗದೀಶ್ ಅವರನ್ನ ತಳ್ಳಿದ್ದಕ್ಕೆ ರಂಜಿತ್ ಎಲಿಮಿನೇಟ್ ಆಗಿದ್ರು. ಅದೆಲ್ಲ ನೀವು ನೋಡಿರ್ತೀರಾ. ಇದೇ ರೀತಿಯಾಗಿ ರಿಶಾ ಮೇಲೂ ಕೂಡ ಬಿಗ್ ಬಾಸ್ ಕಠಿಣ ಕ್ರಮ ಕೈಗೊಳ್ತಾರಾ ಅನ್ನೋದೇ ಕುತೂಹಲದ ಪ್ರಶ್ನೆಯಾಗಿದೆ. ಬಿಗ್ ಬಾಸ್ ರೂಲ್ಸ್ ಪ್ರಕಾರ ಸ್ಪರ್ಧಿಗಳು ಯಾರ ಮೇಲೆ ಯಾರು ಕೂಡ ಕೈ ಮಾಡಬಾರದು ಅಂಡ್ ದೈಹಿಕ ಹಲ್ಲೆ ನಿಷೇಧ. ಈ ನಿಯಮ ಉಲ್ಲಂಘಿಸಿದ್ರೆ ತಕ್ಷಣದ ಎಲಿಮಿನೇಷನ್ ಖಚಿತವಾಗಿ ಆಗುತ್ತೆ. ಈಗ ರಿಶಾ ಗೌಡ ಮೇಲೆ ಬಿಗ್ ಬಾಸ್ ಏನ್ ನಿರ್ಧಾರ ತಗೋತಾರೆ ನಾವ್ ಕಾದು ನೋಡ್ಬೇಕಾಗಿದೆ. ಈ ಬಗ್ಗೆ ನೀವೇನ್ ಹೇಳ್ತೀರಾ? ಕಮೆಂಟ್ ಮಾಡಿ ತಿಳಿಸಿ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.
ನಿಮಗೆ ಮಾಧ್ಯಮದಲ್ಲಿ ಕೆಲಸ ಮಾಡುವ ಆಸಕ್ತಿ ಇದೆಯಾ? ಹಾಗಾದ್ರೆ Karnataka TV ಡಿಜಿಟಲ್ ಮೀಡಿಯಾದಲ್ಲಿದೆ ನಿಮಗೆ ಒಳ್ಳೆಯ ಅವಕಾಶ. ಆಯ್ಕೆಯಾದವರಿಗೆ ಉಚಿತ ತರಬೇತಿ ಕೊಡ್ತೀವಿ. ತರಬೇತಿ ನಂತರ ಕೆಲಸ ಮಾಡುವ ಅವಕಾಶನೂ ಕೊಡ್ತೀವಿ. ಈ ಕೂಡಲೇ ನಿಮ್ಮ ಮಾಹಿತಿಯನ್ನ ಮೇಲ್ ಮಾಡಿ.